Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನೈಟಿನ ಈ ರೀತಿ ದೊಡ್ಡ ದೊಡ್ಡದ ಅಳತೆಯಲ್ಲಿ ಕೊಟ್ಟಾಗ ಸೊ ನೈಟಿನೂ ಕೂಡ ಡಿಸೈನರ್ ಆಗಿ ಲಾಂಗ್ ಡ್ರೆಸ್ ಬರುತ್ತೆ ಅಲ್ವಾ, ಹಾಗೆ ನಾವು ಡೈಲಿ ವೇರ್ ಮಾಡಿದ್ರು ಕೂಡ ನೈಟಿನೂ ಲಾಂಗ್ ಡ್ರೆಸ್ ಥರ ವೇರ್ ಮಾಡ್ಬೋದು. ಸೊ ಆ ರೀತಿ ಯಾವ ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಈ ರೀತಿ ನೈಟಿ ಪ್ರತಿಯೊಂದೂ ಕೂಡ ಸ್ಲೀವ್ಸು ಇಷ್ಟು ದೊಡ್ಡದಾಗಿರುತ್ತೆ, ನೈಟಿನೂ ಕೂಡ ಇಷ್ಟು ದೊಡ್ಡದಾಗಿರುತ್ತೆ. ಸೊ ತುಂಬ ಸಣ್ಣ ಇದ್ದಾರೆ ಅಂತಂದರೆ ಅವ್ರಿಗೆ ಈ ರೀತಿ ನೈಟಿನ ವೇರ್ ಮಾಡಿದ್ರೆ ಸ್ವಲ್ಪನೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಬಟ್ ಡೈಲಿ ನೈಟಿ ಯೂಸ್ ಮಾಡೋ ಅಂಥವ್ರು ಇವಾಗ ನಾನು ತೋರಿಸ್ಕೊಡೋ ಅಂಥ ಟ್ರಿಕ್ನ ಯೂಸ್ ಮಾಡಿ ನೀವು ಕೂಡ ನೈಟಿನ ವೇರ್ ಮಾಡೋದ್ರಿಂದ ನಿಮಗೆ ಲಾಂಗ್ ಡ್ರೆಸ್ ಹಾಕಿರೋ ಥರನೇ ಕಾಣಿಸುತ್ತೆ. ಹಾಗೆಯೇ ಸ್ವಲ್ಪನೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋ ಥರ ಏನಿರೋದಿಲ್ಲ, ತುಂಬಾ ನೀಟಾಗಿ ಕಾಣಿಸುತ್ತೆ. ನೈಟಿಲೂ ಕೂಡ ಡಿಸೈನಾಗಿ ಹೇಗೆ ನಾವು ಸ್ಟಿಚ್ ಮಾಡಿ ಹಾಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಇದು ನೋಡಿ ಇಷ್ಟು ದೊಡ್ಡದಿದೆ ಅಲ್ವಾ ನೈಟಿ, ಸ್ಲೀವ್ಸು ಕೂಡ ತುಂಬಾ ದೊಡ್ಡದಿದೆ. ಬಟ್ ಈ ಪೈಪಿಂಗ್ ಕೂಡ ಬಂದಿರುತ್ತೆ. ಸೊ ಈ ರೀತಿ ಪೈಪಿಂಗು ಒಬ್ಬೊಬ್ರಿಗೆ ತುಂಬಾ ಇಷ್ಟ ಇರುತ್ತೆ. ಆ ಪೈಪಿಂಗು ಕೂಡ ಹೋಗದೇ ಇರೋ ರೀತಿ ಹೇಗೆ ಅದನ್ನು ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ. ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ ಫಸ್ಟು. ಇದ್ರದ್ದು ನಾನು ಆಲ್ರೆಡಿ ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ನೈಟಿದು, ಬಟ್ ಅದು ಹಂಗೂ ಕೂಡ ಮತ್ತೆ ಕೇಳಿದ್ದಾರೆ, ಹಾಗಾಗಿ ನಾನು ಇನ್ನೊಂದು ಸಲ ವೀಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ಮಧ್ಯಕ್ಕೆ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಎರಡೂ ಕಡೆ ಒಂದೇ ಸಮನಾಗಿ ಬರಬೇಕು. ಈ ರೀತಿ ಮಧ್ಯೆ ಬರಬೇಕು, ಉಕ್ಸ್ ಅಂತ ಇರೋ ಇದೆಯಲ್ಲ, ಉಕ್ಸಿರೋದು ಮಧ್ಯಕ್ಕೆ ಬರಬೇಕು. ಆ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಮಗೆ ಇದು ಭುಜ ಏನಾಗುತ್ತೆ ಅಂತಂದರೆ ಭುಜ ಅಟ್ಯಾಚ್ ಮಾಡಿರೋದ್ರಿಂದನೇ ಅದು ನೈಟಿ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಯಾಕಂದರೆ ಭುಜ ಬಂದು ತುಂಬಾ ಈ ಕಡೆಗೆ ಬಂದುಬಿಡುತ್ತೆ, ಸ್ಲೀವ್ಸಿಂದ ಭುಜದಿಂದ ಕೆಳಗಡೆ ಬರುತ್ತೆ. ಆವಾಗ ಅದು ವೇರ್ ಮಾಡಿದಾಗ ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೆ ಏನು ಮಾಡಿ ಅಂತಂದರೆ ಇವಾಗ ಇದನ್ನು ಒಂದು ಮೂರುವರೆ ಇಂಚ್ವರೆಗೂ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮೂರು ಇಂಚ್ಗೂ ಕೂಡ ಬೇಕು ಅಂದರೆ ನೀವು ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಮೂರುವರೆ ಇಂಚ್ಗೆ ನಿಮ್ಮದು ಸ್ಲೀವ್ಸ್ ಅರ್ಧ ಇಂಚು ಅಟ್ಯಾಚ್ ಮಾಡಿದಾಗ ಹೋಗುತ್ತಲ್ವ, ಹಾಗಾಗಿ ಮೂರುವರೆ ಇಂಚ್ಗೆ ತಗೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲ, ನಾರ್ಮಲಾಗಿ ಇಲ್ಲಿಗೇನೆ ಕಟ್ ಮಾಡ್ಕೊಳ್ಳಿ, ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಇದನ್ನು ಏನು ಮಾಡಿ ಅಂದರೆ ಈ ರೀತಿ ಮೂರುವರೆ ಇಂಚ್ಗೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಹೋಗಬೇಡಿ, ಇಲ್ಲಿ ತನಕ ಮಾತ್ರ ಬಂದು ಇಲ್ಲಿ ಹಾರ್ಮೋಲ್ ಹತ್ರನೇ ಬರಬೇಕು.
ಸೊ ದಪ್ಪ ಇದ್ದಾರೆ ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಸೈಡ್ ನಾರ್ಮಲಾಗಿ ಸೈಡ್ ಫಿಟ್ಟಿಂಗ್ ಮಾಡಿಬಿಟ್ಟು ವೇರ್ ಮಾಡ್ಕೋಬೋದು. ಸೊ ಸ್ವಲ್ಪ ಸಣ್ಣ ಇದ್ದಾರೆ ಅಂತಂದರೆ ನೀವು ಈ ಟ್ರಿಕ್ಸ್ನ ಯೂಸ್ ಮಾಡಲೇಬೇಕು. ಸೊ ನೋಡಿ, ಇವಾಗ ಈ ರೀತಿ ಆಯಿತು ನೈಟಿ. ಇವಾಗ ನೋಡಿ, ಸ್ಲೀವ್ಸ್ ಬಂದು ತುಂಬಾ ಚಿಕ್ಕದಿದೆ ಅಲ್ವಾ. ಇವಾಗ ಇದನ್ನು ಸೈಡ್ ಫಿಟ್ಟಿಂಗ್ ಮಾಡೋದು ಹಾಗೆಯೇ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ತೋರಿಸ್ತೀನಿ ನೋಡಿ. ಇವಾಗ ಎರಡೂ ಸ್ಲೀವ್ಸ್ನು ಕೂಡ ಈ ರೀತಿ ಒಂದು ಸಮನಾಗಿ ಇಟ್ಕೊಂಡು ಒಂದು ಏಳು ಇಂಚ್ಗೆ ಸಾಕಾಗುತ್ತೆ. ಏಳು ಇಂಚು ಸ್ಲೀವ್ಸ್ ಇದ್ದರೆ ಜಾಸ್ತಿನೇ ಸಾಕು. ಇನ್ನೂ ಬೇಕು ಅಂತಂದರೆ ನಿಮಗೆ ಇನ್ನೂ ಕಡಿಮೆನೇ ತಗೋಬೋದು. ನಿಮಗೆ ಎಷ್ಟು ಬೇಕು ಅಂತ ಅನಿಸುತ್ತೆ ಅಷ್ಟಕ್ಕೇ ತಗೊಳ್ಳಿ. ನಾನು ಏಳು ಇಂಚ್ ತಗೊಂಡಿದ್ದೀನಿ, ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಯಾಕಂದರೆ ಅಲ್ಲಿ ಅಟ್ಯಾಚ್ ಮಾಡೋದಕ್ಕೆ ಬೇಕಲ್ವ, ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಅದನ್ನು ಈ ರೀತಿ ಸ್ಲೀವ್ಸ್ ಶೇಪಲ್ಲಿ ಕಟ್ ಇದು ಸಾರಿ ಈ ರೀತಿ ಶೇಪಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಸ್ಲೀವ್ಸ್ ಅಂತಂದ್ಬಿಟ್ಟು ನಾವು ಇಲ್ಲಿ ಜಾಸ್ತಿ ಡೌನಿಂಗ್ ಕೊಡೋಕೆ ಹೋಗ್ಬಾರ್ದು. ಇಷ್ಟೇ, ಇದನ್ನು ಕಟಿಂಗ್ ಮಾಡಿ ತೆಗೆದು ಬಿಡೋಣ. ಇದಾದಮೇಲೆ ಒಂದು ನಾಚ್ ಹಾಕೊಳ್ಳಿ ಮಧ್ಯಕ್ಕೆ. ಇವಾಗ ಇದನ್ನು ಹೊಲ್ಗೆನ ಬಿಚ್ಕೋಬೇಕು. ಸೊ ಪೈಪಿಂಗ್ ಇರೋ ಇದೆ ಇಲ್ಲಿ, ಹಾಗಾಗಿ ಅದು ಬರ್ತಾ ಇಲ್ಲ ನೋಡಿ. ಈ ರೀತಿ ಸ್ಲೀವ್ಸ್ನ ಓಪನ್ ಮಾಡ್ಕೊಳ್ಳಿ. ಎರಡೂ ಸೈಡ್ ಕೂಡ ಅದೇ ರೀತಿ ಓಪನ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಮಧ್ಯದಲ್ಲಿ ನಾಚ್ ಹಾಕೊಂಡಿದ್ದೀವಿ ಅಲ್ವಾ, ಇದನ್ನು ಇವಾಗ ನೈಟಿಗೆ ಅಟ್ಯಾಚ್ ಮಾಡೋಣ. ಬನ್ನಿ, ಇದು ಸ್ಟಿಚಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಎರಡನ್ನೂ ಕೂಡ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಿಮಗೂ ಕೂಡ ಚೆನ್ನಾಗಿ ಅರ್ಥ ಆಗುತ್ತೆ. ಇವಾಗ ಅದನ್ನು ತೋರಿಸ್ತೀನಿ ಹೇಗೆ ಸ್ಟಿಚ್ ಮಾಡೋದು ಅಂತ. ಸೊ ಇವಾಗ ನೈಟಿನ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಪರ್ಫೆಕ್ಟಾಗಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಈ ರೀತಿ ಸ್ಲೀವ್ಸ್ನ ತಗೊಂಡಿದ್ದೀನಿ. ಇದಾದಮೇಲೆ ನೈಟಿನ ತಗೊಂಡು ಅದನ್ನು ಭುಜದ ಹತ್ರ ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ. ಸೊ ಇವಾಗ ಇದನ್ನು ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇದಾದಮೇಲೆ ನಾವು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು. ಈ ಭುಜದ ಹತ್ರ ನೀವು ಬೇಕು ಅಂತಂದರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಹೊಲ್ಗೆನೂ ಕೂಡ ಹಾಕ್ಕೊಂಡು ಇಟ್ಕೋಬೋದು. ಸೊ ಈ ರೀತಿ ಇಟ್ಕೊಂಡು ಸ್ಲೀವ್ಸ್ನ ಅದರ ಮೇಲ್ಗಡೆ ಮಧ್ಯದಲ್ಲಿ ನಾವು ನಾಚ್ ಹಾಕೊಂಡಿದ್ವಿ ಅಲ್ವಾ ಕಟ್ ಮಾಡ್ಕೊಳ್ಳುವಾಗಲೇ, ಅದ್ರ ಮೇಲ್ಗಡೆ ಇಟ್ಟು ಈ ರೀತಿ ಉಲ್ಟಾನ ಇಟ್ಕೋಬೇಕು. ಸೊ ಉಲ್ಟಾ ಇಟ್ಕೊಂಡು ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೇಕು. ಸೊ ಎರಡೂ ಸೈಡ್ ಕೂಡ ಅಷ್ಟೇ ಸ್ಲೀವ್ಸಲ್ಲಿ ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಈ ಕಡೆ ಸ್ಲೀವ್ಸು ಮತ್ತು ಈ ಕಡೆ ಸ್ಲೀವ್ಸ್ ಎರಡೂ ಕೂಡ ಸ್ಟಿಚ್ ಅನ್ನೋದನ್ನು ಹಾಕೋಬೇಕು.
ಸೊ ಇದು ದಾರ ಖಾಲಿಯಾಗೋಗಿತ್ತು, ಹಾಗಾಗಿ ನಾನು ಬೇರೆದನ್ನ ಹಾಕೋತಾ ಇದ್ದೀನಿ. ಕೆಳಗಡೆ ದಾರ ಖಾಲಿಯಾಗಿತ್ತು, ಸೊ ಹಾಗಾಗಿ ಇದಾದಮೇಲೆ ನೋಡಿ ಎರಡೂ ಸೈಡ್ ಕೂಡ ನೀಟಾಗಿ ಎರಡೆರಡು ಹೊಲಿಗೆ ಬರೋ ಥರ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಈ ಕಡೆ ಸೈಡ್ಸ್ ಕೂಡ ಅಷ್ಟೇ ಸ್ಲೀವ್ಸ್ನ ಸ್ವಲ್ಪ ತಿರುಗಿಸ್ಕೊಂಡು ಆ ಕಡೆ ಸೈಡ್ ಕೂಡ ಸ್ಟಿಚ್ ಹಾಕೊಳ್ಳಿ. ನೈಟಿ ನಿಮಗೆ ಲೆಂತ್ ಜಾಸ್ತಿ ಇತ್ತು ಅಂತಂದರೆ ಅದನ್ನು ನೀವು ಕಟಿಂಗ್ ಮಾಡಿ, ಸಾರಿ ಕಟಿಂಗ್ ಮಾಡಿ ಅಂತಂದರೆ ಕಟಿಂಗ್ ಬೇಕು ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಅದನ್ನು ಫೋಲ್ಡಿಂಗ್ ಮಾಡಿ ಕೂಡ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಇವಾಗ ನೀವು ನಾರ್ಮಲಾಗಿ ಯಾವ ರೀತಿ ಬ್ಲೌಸ್ನ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತೀರಲ್ವ, ಅದೇ ರೀತಿ ಇದನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಳಿ ಅಷ್ಟೇ. ಇದರಲ್ಲೂ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ ಇದು ರೆಡಿ ಆಯ್ತಲ್ವ, ಸ್ಲೀವ್ಸ್ ಕೂಡ ರೆಡಿ ಆಯಿತು. ಎರಡೂ ಸ್ಲೀವ್ಸ್ ಕೂಡ ಅದೇ ರೀತಿ ರೆಡಿ ಮಾಡ್ಕೊಳ್ಳಿ. ಇವಾಗ ಈ ಕಡೆ ಸೈಡ್ ಮತ್ತು ಈ ಕಡೆ ಸೈಡ್ ಎರಡೂ ಸೈಡ್ ಕೂಡ ರೆಡಿ ಆಯಿತು. ನೋಡಿ ನಿಮಗೆ ಉದ್ದ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋಬೋದು. ತುಂಬಾ ನೀಟಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಸೊ ಪೈಪಿಂಗ್ ಕೂಡ ನೋಡಿ ಹೋಗಿಲ್ಲ, ಹಾಗಾಗಿ ಅಲ್ಲೇ ಕೂಡ ಪೈಪಿಂಗ್ ಕೂಡ ಇದೆ. ಇವಾಗ ಇದನ್ನು ಈ ಕಡೆ ಸ್ಲೀವ್ಸ್ನು ಕೂಡ ರೆಡಿ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಾದಮೇಲೆ ಸೈಡ್ ಫಿಟ್ಟಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಇವಾಗ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅಂತ ಈಗ ನೀಟಾಗಿ ಈ ರೀತಿ ಹಾಸ್ಕೊಳ್ಳಿ. ನಾನು ಇಟ್ಟಿದ್ದೀನಲ್ಲ ಈ ರೀತಿ ಇಟ್ಕೊಂಡು ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅನ್ನೋದನ್ನು ನೋಡಿ ಟೇಪಲ್ಲಿ ಅಳತೆ ಇಟ್ಕೊಂಡು, ಇಲ್ಲ ನೀವು ಬ್ಲೌಸ್ನಾದರೂ ಇಟ್ಕೋಬೋದು, ಇಲ್ಲ ಡ್ರೆಸ್ ನಿಮ್ಮದು ಚೂಡಿದಾರ್ ಬರುತ್ತಲ್ವ ಅದನ್ನಾದರೂ ಇಟ್ಕೊಂಡು ನೀವು ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅಷ್ಟಕ್ಕೇ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಹಾರ್ಮೋಲ್ ಹತ್ರ ಕೂಡ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಎದೆ ಸುತ್ತಳತೆನೂ ಕೂಡ ಇವಾಗ ನಾವು ಬ್ಲೌಸಲ್ಲಿ ನಮ್ಮದು ತರ್ಟಿ ಸಿಕ್ಸ್ ಸೈಜ್ದು ಎದೆ ಸುತ್ತಳತೆ ಬ್ಲೌಸ್ ಇದೆ ಅಂತಂದರೆ ತರ್ಟಿ ಏಯ್ಟ್ ಇಲ್ಲಾಂದರೆ ಫಾರ್ಟಿನ ಇಟ್ಕೊಳ್ಳಿ. ಯಾಕಂದರೆ ಒಂದು ಎರಡಿಂದ ನಾಲ್ ಮೂರು ಇಂಚು ಸ್ವಲ್ಪ ನೈಟಿ ಲೂಸ್ ಅನ್ನೋದು ಇರಬೇಕಲ್ವ, ತುಂಬಾ ಟೈಟ್ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ಬ್ಲೌಸ್ದು ನಿಮ್ಮದು ನಿಮ್ಮ ಚೆಸ್ಟ್ ಸೈಜ್ ಎಷ್ಟಿದೆ, ಸ್ಟಮಕ್ಕು ಮತ್ತು ಚೆಸ್ಟ್ ಸೈಜು ಎಷ್ಟಿದೆ, ಸೊಂಟದ ಸುತ್ತಳತೆ ಕೂಡ ಎಷ್ಟಿದೆ, ಅದಕ್ಕಿಂತ ಒಂದು ಎರಡು ಇಂಚು ಜಾಸ್ತಿನ ಇಟ್ಕೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿ ಅದು ಮೆಜರ್ಮೆಂಟ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ. ಆವಾಗ ಸ್ವಲ್ಪ ಲೂಸ್ ಆಗುತ್ತೆ ಅಲ್ವಾ, ಹಾಗಾಗಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕೂರುತ್ತೆ. ಇಲ್ಲ ಅಂತಂದರೆ ನಿಮಗೆ ಅದು ತುಂಬಾ ಜಾಸ್ತಿ ಆಗಿಬಿಡುತ್ತೆ, ಟೈಟ್ ಆಗಿಬಿಡುತ್ತೆ. ಆವಾಗ ನಿಮಗೆ ತುಂಬಾ ಅಷ್ಟೊಂದೇನು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೇ ನೋಡಿ ನಾನು ಇವಾಗ ಎಷ್ಟು ಅಳತೆ ಇದೆ ಅದಕ್ಕಿಂತ ಎರಡೆರಡು ಇಂಚು ಜಾಸ್ತಿನೇ ಇಟ್ಕೋತಾ ಇದ್ದೀನಿ ಈ ರೀತಿ. ಅದೇ ರೀತಿ ನೀವು ಕೂಡ ಮಾರ್ಕ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ಕೆಳಗಡೆ ಕೂಡ ಅಷ್ಟೇ ಲೆಂತ್ ನಿಮಗೆ ಡ್ರೆಸ್ಗೆ ಬರುತ್ತಲ್ವ ಶೇಪು, ಆ ರೀತಿ ಶೇಪ್ ಕೊಟ್ಕೊಂಡು ನೀವು ಮಾರ್ಕ್ ಮಾಡ್ಕೋತಾ ಹೋಗಬೇಕು. ನಾನು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಸುಮಾರು ಕಮೆಂಟ್ ಬಂದಿತ್ತು, ಅದನ್ನು ಸ್ವಲ್ಪ ನಿಧಾನಕ್ಕೆ ತೋರಿಸಿ ಅಂತ, ನೈಟಿ ಸೈಡ್ ಫಿಟ್ಟಿಂಗ್ದು ವಿಡಿಯೋ ಹಾಕಿದ್ನಲ್ಲ ಅದರಲ್ಲಿ. ಹಾಗಾಗಿ ನಾನು ಇದರಲ್ಲಿ ಸ್ವಲ್ಪ ನಿಧಾನಕ್ಕೆ ತೋರಿಸಿ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡ್ರೆ ಆವಾಗ ನಿಮಗೆ ಅದ್ರ ಮೇಲ್ಗಡೆನೆ ಹೊಲ್ಗೆನ ಹಾಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಸೊ ಎರಡು ಸೈಡ್ ಕೂಡ ಮಾರ್ಕ್ ಮಾಡ್ಕೊಂಡಾಯಿತು. ಇವಾಗ ಇದನ್ನು ಅದ್ರ ಮೇಲ್ಗಡೆನೆ ಸ್ಟಿಚ್ ಮಾಡ್ಕೋತಾ ಹೋಗೋಣ ಬನ್ನಿ. ಸೊ ನೋಡಿ, ಇವಾಗ ಇದು ರೆಡಿಯಾಗಿದೆ ಅಲ್ವಾ, ಇದನ್ನು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಸೊ ನೀಟಾಗಿ ಅದೇ ಅಳತೆಗೆ ಸ್ಟಿಚ್ ಮಾಡ್ಕೊಳ್ಳೋಣ. ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದೇ ಅಳತೆಗೆ ಎರಡೂ ಸೈಡ್ ಕೂಡ ಇಟ್ಕೊಂಡು ಸ್ಟಿಚ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಎರಡೂ ಸೈಡ್ ಕೂಡ ಈ ಕಡೆ ಮತ್ತು ಈ ಕಡೆ ಎರಡೂ ಸೈಡ್ ಕೂಡ ಇದೇ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ನಾವು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ ಅಲ್ಲಿಗೇನೆ ಸ್ಟಿಚ್ನ ಹಾಕೊಳ್ಳಿ.
ಇವಾಗ ನೋಡಿ ಎರಡು ಸೈಡ್ ಕೂಡ ರೆಡಿ ಆಯಿತು. ಸೊ ಇದು ನಿಮಗೆ ವಿಡಿಯೋ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದನ್ನು ವೇರ್ ಮಾಡಿ ಕೂಡ ತಂದು ತೋರಿಸ್ತೀನಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಕೂಡ ನೈಟಿನ ವೇರ್ ಮಾಡ್ತೀರಾ ಅಂತಂದರೆ ಇದೇ ಟೈಪಲ್ಲಿ ನೀವು ಕೂಡ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಯೂಸ್ ಮಾಡಿ. ಆವಾಗ ನೈಟಿ ಕೂಡ ನಿಮಗೆ ಬೇಜಾರಂತ ಅನಿಸೋದಿಲ್ಲ, ಡ್ರೆಸ್ ಥರನೇ ವೇರ್ ಮಾಡ್ಕೋಬೋದು. ಸೊ ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.